ವೇಟ್ ಮಾಡ್ಲತ್ತೀವಿ ನೋಡ್ರಿ. ಎಲ್ಲ ತಗೊಂಡು ಹಣ್ಣು ತರಕಾರಿ ಎಲ್ಲ ತಗೊಳ್ಳೋದಾಯ್ತು. ಜಲ್ದಿ ಬರ್ಲಕ್ ಬರ್ಲಾ ಗೊತ್ತಾಗಲ್ಲ ಟೈಮ್. ಬಸ್ ಬರ್ತಾವ ನೋಡ್ಕೊಂಡು ಹೋಗು. ಚೆನ್ನಾಗಿದೆ ನಮ್ಮ. ಇಷ್ಟ ಆಯ್ತಾ ಟೇಸ್ಟ? ತಿಂದ್ಬಿಡು. ನಿದ್ದೆ ಹೊಂಟದ ನಿನಗೆ? ಹಾಲು ಬೇಕಾಗ್ಯಾವ, ಹಾಲು ತರ್ಲಕ್ಕೆ ನಡೆದೀನಿ. ಯಾಕಂದ್ರೆ ಮುಂಜಾನೆ ಮಕ್ಕಳಿಗೆ ಹೇಳೋಕ್ಕಾಗಲ್ಲ, ಸ್ಕೂಲಿಗೆ ಹೋಗಿರೋ ನನಗೆ ತರೋಕ್ಕಾಗಿಲ್ಲ ಇವತ್ತು. ಅದಕ್ಕಾಗಿ ತೊಗೊಂಬರ್ಲಕ್ಕೆ ಹೊಂಟೀನಿ ಈಗ. ಸೊ ಇಲ್ಲೇ ಸಿಗ್ತಾವೆ, ದೂರ ಏನಿಲ್ಲ.
तो फिर आंटी मुश्किल से भी तो मिला है ना।
हाँ, फिर बेच रहे हो इसको?
हमारी मम्मी नहीं छोड़ेगी तो हम लोग रख लेते हैं।
कहाँ रहते हो?
इधर ही रहे।
मैं हूँ। <laughs> 300 इसका। बाय। बहुत क्यूट है, बता दूंगी मैं। ಹೇಳಿದ್ರು ಅವ್ರು ಫ್ರೀ ಕೊಡ್ತೀನಿ ಅಂತ ಹೇಳಿದ್ರ?
ಒಬ್ಬ ಹುಡುಗ ಬಂದ, ಫ್ರೀ ಕಿಟನ್ ಫ್ರೀ ಕಿಟನ್ ಅಂತ ಹೇಳ್ದ.
ಫ್ರೀ ಇಲ್ಲ, 500 ಹೇಳಿದ್ರು ಮೊದ್ಲ. 500 ಹೇಳಿದ್ರೆ ಮತ್ತೆ 300 ಮಾಡಿದ್ರ ಅದಕ್ಕೆ. ಏನೇ ಇದು?
ಕಾಫಿ, ಸಕ್ಕರೆ ಮತ್ತು ನೀರು.
ಹಿಂಗ್ಯಾಕೆ ಮಾಡ್ಬೇಕು ಇದಕ್ಕೆ?
ಕೋಲ್ಡ್ ಕಾಫಿ ಮಾಡ್ತೀನಿ.
ಹಿಂಗೆ ಮಾಡ್ರೆ ಕೋಲ್ಡ್ ಕಾಫಿ ಆಗ್ತದ?
ಅದು ಕ್ರೀಮ್ ಆಗತ್ತೆ.
ಏನೇನೆಲ್ಲ ಮಾಡ್ತಿರಲ್ಲಮ್ಮ.
ಅರೆ ಆಗತ್ತೆ.
ಯಾರು ಕಲ್ಸಾರ ಇದು ನಿಂಗೆ?
ಅಣ್ಣ.
ಅಣ್ಣ ಕಲ್ಸಾನ, ನೀ ತಂಗಿ ಕಲಿ.
ಏ ಅಣ್ಣ ಯಾಕೆ? ಯೂಟ್ಯೂಬ್.
ಯೂಟ್ಯೂಬ್ನಾಗ ನೋಡಿದಿ. ಚಲ್ಕೊಳಂಗಿದ್ ನೋಡ್ ಮ್ಯಾಲೆಲ್ಲ.
2,000 years later.
ಎಷ್ಟೊತ್ತಾಯ್ತು ಮಾಡೋದತ್ತು? ಟೈಮ್ ಎಷ್ಟೊತ್ತಾಯ್ತು ಮಾಡೋದತ್ತು?
ಹಾಫ್ ಆನ್ ಅವರ್ ಅಲ್ಲ,
ಹಾಂ, 10 ಮಿನಿಟ್ಸಾ? 10 ಮಿನಿಟ್ಸ್ ಕಂಟಿನ್ಯೂ ಇದು ಮಾಡ್ರೆ ಹಿಂಗೆ ಆಗ್ತದ. ಇಷ್ಟು ಮೆಹನತ್ ಮಾಡಿ ಕುಡಿಬೇಕಾ ಇದಕ್ಕೆ?
ಇದು ಕ್ರೀಮು. ಈಗ ನಾ ಮೊದಲು ಏನು ಮಾಡಿದ್ದೀನಿ, ಇಷ್ಟು ಕಾಫಿ ಪೌಡರ್ ಹಾಕಿದ್ದೀನಿ, ಇಷ್ಟು ಸಕ್ಕರೆ ಹಾಕಿದ್ದೀನಿ, ಆಮೇಲೆ ನೀರು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನಾ ಮಿಕ್ಸ್ ಮಾಡ್ತೀನಿ, ಅವಾಗ ನೋಡ್ತೀನಿ ಆಗ್ತಾನೇ ಇಲ್ಲ. ಕಿಚನಿಗೆ ಬಂದು ಇನ್ನೂ ಸ್ವಲ್ಪ ಕಾಫಿ ಪೌಡರ್ ಹಾಕಿ ಇಷ್ಟು ಸಕ್ಕರೆ ಹಾಕಿ ನೋಡ್ತೀನಿ, ಅವಾಗ ಆಗ್ತಿದೆ. ನಾನು ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೆ.
All the best. <laughs> ನಾನಂತೂ ಕುಡಿಯಲ್ಲ. ನೋಟ ನೋಡಿಲ್ಲ ನೀ. ಯೂಟ್ಯೂಬ್ ನೋಡ್ಕೊಂಡು ಕೇಕ್ ಮಾಡ್ಲಾಕತ್ತೀರಿ. ಇಷ್ಟೆಲ್ಲ ಮನೆ ಹೊಲಸು ಮಾಡಿಡ್ತೀರ ನನ್ ಪೂರ.
ನಮ್ ನಮ್ ಅಪ್ಪ ಪೌಡರ್ ತಿನ್ಬೇಕು.
They are trying at least.
ಅಲ್ಲ, ಪೂರಾ ಜಲ್ದಿ ಬರ್ಲಕ್ ಬರ್ಲಾ, ಗೊತ್ತಾಗಲ್ಲ ಟೈಮಿಗೆ ಬರ್ಬೇಕಂತ.
ಟೈಮ್ ಹೋಗಿ ಹೇಳಿದ್ರು ಇದೇ ಟೈಮ್ ಮಾಡ್ತೀನಿ.
ಹಾಂ, ಜಲ್ದಿ ಬರ್ಲಕ್ ಬರ್ಲಾ.
ಅದೇ.
ಲೆನ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಹೋಗಿದ್ದೆವು ನೋಡ್ರಿ. ಇನ್ನೂ ಬಂದಿರಲಿಲ್ಲ ಅವರು, ಅದಕ್ಕೆ ವೇಟ್ ಮಾಡ್ಕೋತ ಕುಂತಿದ್ದೆವು. ಇನ್ನೂ ಬಂದಿಲ್ಲ ನೋಡ್ರಿ, ಎಷ್ಟೊತ್ತಾಯ್ತು ವೇಟ್ ಮಾಡ್ಲತ್ತೀವಿ. ಸರ್, ಬಾಳೆಹಣ್ಣು ಎಷ್ಟು? 40? ಗೆಣಸಿದೆನಾ? ಗೆಣಸು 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 ಇಲ್ವಾ? ಈ ಹಬ್ಬಗಳು ಬಂದು ಅಂದ್ರ ಇವರೆಲ್ಲಿ ಇನ್ನೂ ಬಂದೇ ಇಲ್ಲಲ್ಲ. ಇಷ್ಟು ಭಾರ ಹೆಂಗೆ ಹೊತ್ಕೊಂಡು ಹೋಗೋದಮ್ಮ?
ಬರ್ತಾರ ನೋಡೋಣ ಮುಂದೆ.
ವೇಟ್ ಮಾಡ್ಲತ್ತೀವಿ ನೋಡ್ರಿ, ಎಲ್ಲ ತೊಗೊಂಡು ಹಣ್ಣು ತರಕಾರಿ ಎಲ್ಲ ತೊಗೊಳೋದೈತು. ವೇಟ್ ಮಾಡ್ಲತ್ತೀವಿ, ಇನ್ನೂ ಬಂದೇ ಇಲ್ಲ ಅವರು. ಬ್ಯಾಗ್ ಎತ್ತಕ್ಕೆ ಆಗಲಾಗ್ಯದ ನನಗೂ, ಭಾರ ಅದ ಭಾಳ. ಇಬ್ರು ನಿಂತಿ ಮಮ್ಮಿ ಈ ಕಡೆಯಿಂದ ಮನೆಗೆ ಹೋಗ್ತೀನಿ ಅಲ್ಲಗತ್ತಳ, ಬಾ ಅನ್ಲಗತ್ತೀನಿ, ಏನು ಮಾಡ್ತಾಳೋ ಗೊತ್ತಿಲ್ಲ. ಮಕ್ಳು ಕೇಕ್ ಮಾಡ್ಯಾರ, ತಿಲ್ಲಕ್ ಕರ್ಲಿಗತ್ತಾರ ಅಂದ್ರು ಬರ್ಲಾಗಳ ಮಮ್ಮಿ.
ಇಲ್ಲ, ನಾನು ಬರ್ತಿದ್ದೆ ಇಟ್ಟೊತ್ತಿನಾಗಂದ್ರೆ ಎಷ್ಟೊತ್ತಿದ್ರು ಬರ್ತಿದ್ದೆ. ಕೆಲಸ ಇದ್ದಿಲ್ಲ ಅಂದ್ರೆ ನನ್ನ ಮನೆ ನಾನೇ ಮಾಡ್ಬೇಕಲ್ಲ, ಮತ್ತೆ ಯಾರು ಮಾಡೋರು ಇದ್ದಾರ? ಇವ್ರೇನು ಬಂದು ಮಾಡೋರ? ನಾನೇ ಮಾಡ್ಕೋಬೇಕು. ಅದಕ್ಕೆ ಕೆಲಸ ಇದೆ.
Wait, no. Mango. ये खट्टे होंगे कि मीठे होंगे? हाँ, ए खट्टे होंगे कि मीठे होंगे?
खट्टे तो लग रहे हैं।
मीठा है ना? अच्छा एक्सप्रेशन।
ಮಕ್ಕಳು ಕೇಕ್ ಮಾಡ್ಯಾರ್ರಿ, ಸೂಪರ್ ಆಗ್ಯದ ಕೇಕ್ ಅಂತೂ. ನಾನು ಮಾಡಿಲ್ಲ, ಬಹುಶಃ ಅಷ್ಟು ಚಂದ ಅಷ್ಟು ಚಲೋ ಮಾಡ್ಯಾರ. ಕಿಚನ್ ಹಾಲ ತೋರಿಸ್ತೀನಿ ರೀ. ಕೇಕ್ ಮಾಡಿದಾದ್ಮೇಲೆ ಕಿಚನ್ ಇಷ್ಟೆಲ್ಲ ಪಾತ್ರೆ ಮಾಡ್ಯಾರ ತೊಳಿಲಕ್ಕ. ಇದೆಲ್ಲ ಇದು ಕೋಲ್ಡ್ ಕಾಫಿ ಮಾಡ್ಯಾಳ ಸಮೃದ್ಧಿ, ಮಧ್ಯಾಹ್ನ ತೋರಿಸಿದ್ನಲ್ಲ ನಿಮಗೆ. ಇಷ್ಟೆಲ್ಲ ಮಾಡಿಟ್ರಿ, ಇದೆಲ್ಲ ನಾನು ಕ್ಲೀನ್ ಮಾಡಬೇಕು.
ಇದು ಕೆಳಗೆ ಮಾಡ್ತೀನಿ.
ತೊಂಬರ್ರಿ ನಿಮ್ ಕೇಕ್ ತೋರ್ಸೋಣ.
ಕೇಕ್ ಬಗ್ಗೆ ಹೇಳ್ತೀವಿ, ಕೇಕ್ ತೋರ್ಸಲ್ಲ.
ಕೇಕ್ ತೋರಿಸ್ಬೇಕಲ್ಲ ಆಕಿಂದು ಮಾಡಿದ್ದು.
ಹಾಫ್ ಖಾಲಿ ಆಗಿದೆ, ಹಾಫ್
ಇಷ್ಟೆಲ್ಲ ತಿಂದಾರ, ನಾನು ತಿಂದು ನೋಡ್ದ, ಮಸ್ತ್ ಆಗ್ಯದ ಕೇಕ. ರಿಯಲಿ ಮಕ್ಳು ಎಷ್ಟು ಚಲೋ ಮಾಡ್ತಾರ ಅಂತ ನನಗೆ ಗೊತ್ತಿರ್ಲಿಲ್ಲ. ಬಟ್ ಒಂದ್ ಸರ್ತಿ ನಮ್ಮ ಆನಿವರ್ಸರಿನೂ ಮಾಡಿದ್ರು, ಭಾಳ ಚಲೋ ಆಗಿತ್ತು. ಇವತ್ನು ಅಷ್ಟೇ ಚಲೋ ಆಗ್ಯದ, ನನ್ಗಿಂತ ಚಲೋ ಮಾಡ್ಯಾರ ಮಕ್ಳು ಕೇಕ್. ಯೂಟ್ಯೂಬ್ ನೋಡ್ಕೊಂಡೇ ಮಾಡ್ಯಾರ, ಆದ್ರೆ ಚಲೋ ಮಾಡ್ಯಾರ, ಸೂಪರ್.
Packet chocolate.
ಹಾ,
ಹಾ, ಅದು ಚಿಕ್ಕದು ಚಿಕ್ಕದು ಚಿಕ್ಕದು.
ಇಷ್ಟಿಷ್ಟು 6 ಪ್ಯಾಕೆಟ್ ಹಾಕ್ಯಾರಂತ ನೋಡ್ರಿ ಚಾಕ್ಲೇಟ್ಸ್ ಎಲ್ಲ. ಎಲ್ಲ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಕಾಫಿ ಕುಡಿಬೇಕು ಅನ್ಸ್ಲಾಗತ್ತದ. ಹೊರಗೆ ಹೋಗ್ಬಂದಿಲ್ಲ, ಹೆಡ್ಡೇಕ್ ಆಗ್ಲಾಗತ್ತದ ನೀನು.
ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಆಮೇಲೆ ಇನ್ನೊಂದೇನಂದ್ರೆ ಈಗ ಬೇಳೆ ಹಾಕಿದ ಕಡುಬು ಮಾಡ್ಲಾಗತ್ತೀನಿ. ಬೇಳೆ ಹಾಕಿದ ಕಡುಬು ಮಾಡಬೇಕು. ಆಮೇಲೆ ಶಿವರಾತ್ರಿ ಪ್ರಿಪ್ರೇಷನ್ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡಿ ಆಮೇಲೆ ಮಾತಾಡ್ತೀನಿ. ಈಗೇನೋ ಒಂದು ಜೋಕ್ ಆಯ್ತು ನೋಡ್ರಿ ಇಲ್ಲಿ. ಸಮೃದ್ಧಿ ಹೆಲ್ಪ್ ಮಾಡ್ಲಾಗತ್ತಾಳ ನನಗೆ. ಏನ್ ಜೋಕ್ ಮಾಡಿದೆ, ಏನ್ ಜೋಕ್ ಮಾಡಿದೆ ಏನೋ ಹೇಳ್ತಿದ್ಲಕಿ.
ಏ ಇಲ್ಲ,
ಸಮ್ಮು ಎಲ್ಲ ಇದು ಮಾಡಿದ್ರಲ್ರಿ, ಅದಕ್ಕೆ ಸಮ್ಮುನೇ ಕ್ಲೀನ್ ಮಾಡ್ಲಾಗತ್ತಾಳ ಇವತ್ತು. Thank you Sammu.
ಅದೇ ಹಸಿ ಮಾಡಿ.
ಹಸಿ ಮಾಡ್ಬೇಡ, ಹಂಗೆ ಒರ್ಸು.
ಅಂದ್ರೆ ಅಣ್ಣ ಕೆಲಸ ಮಾಡ್ತಿದ್ನಂದ್ರೆ ಇದು ಇದೆ ಅಳ್ತಿದ್ರಿ ನೀವು, ಓ ನಮ್ಮ ಮಗ ಕೆಲಸ ಮಾಡ್ತಿದ್ದಾನೆ ಅಂತ.
ಸುಬ್ಬಿ ಎಷ್ಟ್ ಕ್ಲೀನ್ ಮಾಡು ನೋಡ್ರಿ ಸಮೃದ್ಧಿ. ಮಕ್ಳು ಯಾವ ಕೆಲಸನೂ ಮಾಡಲ್ಲ, ಏನ್ ಹೇಳಿದ್ರು ಹ್ಞೂ ಹಾ ಅಂತಾರ. ಹೊರಗಿಂದ ಏನ್ರ ಹೇಳಿದ್ರು ತಂದು ಕೊಡ್ತಾರ. ಬಟ್ ಮನಿ ಕೆಲಸ ಮಾಡೋದು ಇದೆ ನೋಡ್ರಿ ನಮ್ಮ ಹೆಣ್ಮಕ್ಳೇ. ಬೇಳೆ ಹಾಕಿದ ಕಡಬ ನಮ್ಮ ಕಡೆ ಭಾಳ ಫೇಮಸ್ ನೋಡ್ರಿ. ಹಾಗಾಗಿ ಮೆಲ್ಲ ಮೆಲ್ಲ ಮಾಡ್ತಿರ್ತೀವಿ. ರೊಟ್ಟಿ ಚಪಾತಿ ದಿನ ದಿನ ಉಣೋ ಅಂದ್ರೆ ಯಾರಿಗಾದ್ರೂ ಬೇಸರ ಬರ್ತದೆ ಮನ್ಯಾಗ. ಹಂಗಾಗಿ ನಡ್ಬರ್ಕ ಒಂದೊಂದು ಸಲ ಹಿಂಗೆಲ್ಲ ಮಾಡ್ತಿರ್ತೀನಿ. ನಾನು ಹಿಟ್ಟು ಕಲಸಿಟ್ಟಿದ್ದ ಮೊದಲೇ, ಹೊರಗೆ ಹೋಗಿದ್ನಲ್ಲ ಲೆನ್ಸಿನ ಸಲಾಗ. ಆಮೇಲೆ ನಾಳೆ ಶಿವರಾತ್ರಿ ಸಲಾಗ ಏನೇನೆಲ್ಲ ತರೋದ ಅದೆಲ್ಲ ಮಾಡ್ಲತ್ತೀನಿ. ಸೊ ಈಗ ನೋಡ್ರಿ ಎಣ್ಣೆ ಹಾಕಿ ಗರಂ ಆದ್ಮೇಲೆ ಅದ್ರಾಗ ಶೇಂಗಾ ಹಾಕ್ಕೊಂಡಿನಿ. ಶೇಂಗಾ ಬೀಜ ಚಂದ ಹುರಿಬೇಕು ಅವು. ಇದ್ರಾಗೆ ಸಿಮ್ನಾಗೆ ಇಟ್ಟೆ ಹುರಿಬೇಕು. ಜಾಸ್ತಿ ಹೈ ಫ್ಲೇಮ್ ಇಟ್ಟರೆ ಏನಾಗ್ತದ, ಮ್ಯಾಲಿಂದೆಲ್ಲ ಹೊತ್ತು ಹೋಗ್ತಾವ, ಒಳಗಿಂದೆಲ್ಲ ಹಸಿ ಹಸಿನೇ ಇರ್ತದ. ಹಂಗಾಗಿ ಸ್ವಲ್ಪ ಸಿಮ್ನಾಗ ಇಟ್ಕೊಂಡು ಚಂದ ಹುರಿದು ಅದಾದ್ಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ ನೋಡ್ರಿ. ಜೀರಿಗೆ ಸಾಸಿವೆ ಸೌಟ್ ಯಾಕೆ ತೊಗೊಂಡಿನಿ ಅಂದ್ರೆ ಸೌಟ ಬಳಸ್ತೀನಿ ನಾ ಹೆಚ್ಚಾಗಿ, ಯಾಕಂದ್ರೆ ಬೇಳೆ ಹಾಕಿದ ಕಡಬ ಸ್ವಲ್ಪ ಲಿಕ್ವಿಡ್ ಲಿಕ್ವಿಡ್ ಇರ್ತಲ್ಲ, ಹಾಕೊಲಿಕ್ಕೆ ಚಂದ ಅನ್ನಿಸ್ತದ. ಹಾಗಾಗಿ ಅವನು ಸ್ವಲ್ಪ ಚಟಪಟ ಚಟ್ಪಟ ಅಂದಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಆಮೇಲೆ ಕರಿಬೇವು, ಕೊತ್ತಂಬರಿ ಏನೇನು ಇರ್ತದಲ್ಲ ಎಲ್ಲ ಹಾಕ್ಕೊಳ್ಳೋದು. ಇದಕ್ಕೆ ಹಾಕೋರು ಸಬ್ಸಿ ಪಲ್ಯನೂ ಹಾಕೋತಾರ. ಸಬ್ಸಿ ಪಲ್ಯ ಹಾಕೋರು ಚಲೋ ಆಗ್ತದೆ ಟೇಸ್ಟ, ಸ್ವಲ್ಪ ಡಿಫ್ರೆಂಟ್ ಆಗ್ಬಿಡ್ತದೆ ಅದು. ಸೊ ಸಬ್ಸಿ ಪಲ್ಯ ನಾ ತಂದಿಲ್ಲ, ಹಾಗಾಗಿ ನಾರ್ಮಲಾಗಿ ಮಾಡ್ಲಾಕತ್ತೀನಿ. ಮಕ್ಕಳು ಇಷ್ಟಪಡಲ್ಲ ಸಬ್ಸಿ ಪಲ್ಯ ಹಾಕಾರ, ನಮ್ಮ ಮನೆಯವ್ರಿಗೆ ಇಷ್ಟ. ಹಾಗಾಗಿ ಅಮ್ಮ ಎಲ್ಲರೂ ತಿನ್ನಂಗೆ ಆಗ್ತದೆ ಅಂಥೇಳಿ ಹಾಗೆ ಮಾಡ್ಲಾಕತ್ತೀನಿ ನಾ. ಸ್ವಲ್ಪ ಅರಿಶಿನ ಹಾಕೊಳಕತ್ತೀನಿ ಅದ್ರಾಗ. ನಾ ಬರತನ ಗ್ಯಾಸ್ ಗೀಸ್ ಎಲ್ಲ ಹೊಲಸು ಮಾಡಿಟ್ಟಾರ ನೋಡ್ರಿ. ಮತ್ತೇನು ಅನ್ನಿಸ್ತು, ಅಡುಗೆ ಮಾಡಿದ್ಮೇಲೆ ಒಂದೇ ಸಲ ಕ್ಲೀನ್ ಮಾಡಿದ್ರೈತೆ ಅಂಥೇಳಿ. ಟೈಮ್ನೂ ಆಗಿತ್ತಲ್ಲ, ಬಡ ಬಡ ಅಡುಗೆ ಮಾಡ್ಬೇಕಂತೇಳಿ ಮೊದಲು ಅಡುಗೆಗೆ ನಿಂತನ, ಒಂದೇ ಸಲ ಕ್ಲೀನ್ ಮಾಡ್ಕೊಂಡ್ರಾಯ್ತು ಆಮೇಲೆ ಅಂಥೇಳಿ. ಸೊ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಹುರಿದ್ಮೇಲೆ ಆಮೇಲೆ ಟೊಮೆಟೊ ಹಾಕೋತೀನಿ. ಲಾಸ್ಟ್ ಟೈಮ್ನು ಹೇಳಿದ್ದಾರ ಲಾಸ್ಟ್ recipe ದಾಗ, ಟೊಮೆಟೊ ಯಾವಾಗ ಲಾಸ್ಟೇ ಹಾಕೋತೀನಿ ಯಾವಾಗಲೂ. ಎಲ್ಲ ತರಕಾರಿ ಎಲ್ಲ ಚಂದ ಬೇಯ್ದ್ಮೇಲೆ ನೀರು ಹಾಕೋಬೇಕು ನೋಡ್ರಿ ಅದಕ್ಕೆ. ಸಣ್ಣ ಗ್ಲಾಸ್ಲೇ ಒಂದು 4 ಗ್ಲಾಸ್ ಹಾಕ್ಕೊಂಡೆ ನಾನು ನೀರು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ. ಆಮೇಲೆ ಇವು ತೊಗರಿಬೇಳೆ ನೋಡ್ರಿ. ತೊಗರಿಬೇಳೆ ಚಂದ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದು ನಾ ಮೊದಲೇ. ಅವು ಸೇರ್ಸೋದು ಇದಕ್ಕೆ ಇದ್ರಾಗ ಹಾಕಿಬಿಡ್ಬೇಕು. ಅವು ಆದ್ಮೇಲೆ ಕಡುಬು ಕಡ್ದಿಟ್ಕೊಂಡಿದ್ದೆ ನಾ, ತೋರಿಸಿಲ್ಲ ಅದು ವಿಡಿಯೋದಾಗ. ಹಿಟ್ಟಿಗೆ ಹಿಂಗೆ ಸಣ್ಣ ಕಡಿಬೇಕು ನೋಡ್ರಿ, ಹಿಂಗೆ ಕಡ್ದಿಟ್ಕೋಬೇಕು. ಕಡ್ದು ಅದ್ರಾಗ ಅದನ್ನು ಹಾಕಿಬಿಡ್ಬೇಕು. ಅವನು ಮಾಡೋರು ಜೋಳದ ಹಿಟ್ಟಿಂದು ಮಾಡ್ತಾರೆ, ಇಲ್ಲ ಗೋಧಿ ಹಿಟ್ಟಿಂದು ಮಾಡ್ತಾರೆ. ಇದು ಗೋಧಿ ಹಿಟ್ಟಿಂದು ಮಾಡೀನಿ ನಾನು. ಅಂದ್ರೆ ಮೆಂತ್ಯ ಕಡುಬು ಹೆಚ್ಚಾಗಿ ಜೋಳದ ಹಿಟ್ಟಿಂದು ಮಾಡ್ತಾರೆ, ಬೇಳೆ ಹಾಕಿದ ಕಡುಬು ಏನದ ಹೆಚ್ಚಾಗಿ ಇದರಿಂದ ಮಾಡ್ತಾರೆ, ಗೋಧಿ ಹಿಟ್ಲಿಂತೆ. ಮೀಡಿಯಮ್ ಫ್ಲೇಮ್ ಮೇಲೆ ಹಿಂಗೆ ಮುಚ್ಚಿಟ್ಟು ಬೇಯಿಸ್ಬೇಕು ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಂಡೀನಿ, ಸ್ವಲ್ಪ ಸುಮ್ಸ್ರ ಟೇಸ್ಟ್ ಸಲುವಾಗಿ ಚಲೋ ಆಗ್ತದೆ ಅಂಥೇಳಿ. ಸೊ ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೆ ನಾ ಒಗ್ಗರಣೆ ಹಾಕೊಳ್ಳೋ ಹೊತ್ತಿಗೆ ಹಣೆದಾಗೆ.
ಹಿಂಗೆ ಇಟ್ಕೊಂಡು ಸ್ವಲ್ಪ ಇದ್ರಾಗ ಮೀಡಿಯಮ್ ಫ್ಲೇಮ್ನಾಗೆ ಉರಿಸ್ಬೇಕು ಅದನ್ನು. ಅದ್ರಾಗೆ ಕುದಿಸ್ಕೊಂಡ್ರೆ ಚಂದ ಆಗ್ತದೆ ನೋಡ್ರಿ. ಹೈ ಫ್ಲೇಮ್ ಇಟ್ರೆ ಉಕ್ಕಿ ಹೋಗ್ತದ. ಮ್ಯಾಲ ಕುಕ್ಕರ್ ಲಿಡ್ನು ಮುಚ್ಚಪ್ಲೆ ಇಲ್ಲ, ಅದಕ್ಕೆ ಮುಚ್ಚಂಗಿಲ್ಲ, ಯಾಕಂದ್ರೆ ಕುದ್ದಿದ್ದು ಇದು ಮಾಡಿದ್ದು ಗೊತ್ತಾಗಲ್ಲ ಅಂಥೇಳಿ ಹಾಗೆ ಬೇಯಿಸ್ಕೊತೀನಿ. ಇನ್ನೊಂದು ಏನಂದ್ರೆ ಶೇಂಗಾ ಪುಡಿ ಹಾಕ್ಬೇಕು ಇದಕ್ಕೆ. ಶೇಂಗಾ ಪುಡಿನ ಈಗ ಹಾಕ್ಬಿಟ್ಟೆ ನಾ. ಶೇಂಗಾ ಪುಡಿ ಹಾಕಿ ಚಂದ ಕುದಿಸ್ಕೋಬೇಕು. ಕೊಬ್ಬರಿ ತುರಿನೂ ಹಾಕ್ತಾರೆ ನೋಡ್ರಿ. ಕೊಬ್ಬರಿ ತುರಿ ಹಾಕ್ರೂ ಚಂದ ಆಗ್ತದ. ಹಸಿ ಕೊಬ್ಬರಿ ಇರಬೇಕು, ತೆಂಗ ಹಸಿ ತೆಂಗಿನ ತುರಿ ಹಾಕ್ರೆ ಚಂದ ಆಗ್ತದ. ಸೊ ಬ್ಯಾಳೆ ಹಾಕಿದ ಕಡಬ ರೆಡಿ ಆಯ್ತು ನೋಡ್ರಿ. ಈಗ ಒಂದು 5 ನಿಮಿಷನಾಗೆ ಆಯಿತು. ಭಾಳ ಟೈಮ್ ತೊಗೊಳಲ್ಲ, 5ರಿಂದ 8 ನಿಮಿಷನಾಗ ಬಿಸಿ ಬಿಸಿ ಬೇಳೆ ಹಾಕಿದ ಕಡಬ ರೆಡಿ. ಸೊ ನೋಡಿದ್ರಲ್ರಿ ಹೆಂಗೆಲ್ಲ ಆಯಿತು ಅಂಥೇಳಿ. ಬೇಳೆ ಹಾಕಿದ ಕಡುಬಾಯಿತು, ಕೇಕ್ ಆಯಿತು. ಇವತ್ತು ಏನೇನೆಲ್ಲ ಮಾಡೀವಂದ್ರೆ ಇಡೀ ದಿನ ಮಕ್ಕಳನ್ನು ಬ್ಯುಸಿ, ನಾನು ಬ್ಯುಸಿ, ಹಾಗಾಗಿ ಡೇ ಎಲ್ಲ ಬ್ಯುಸಿ ಬ್ಯುಸಿ ಬ್ಯುಸಿಯಾಗಿ ಹೋಯ್ತು. ಸೊ ಚಲೋ ಅನ್ನಿಸ್ತು, ಟೇಸ್ಟ್ನು ಭಾಳ ಚಲೋ ಆಗಿತ್ತು ಕಡುಬು. ಈಗ ಊಟ ಮಾಡಿದ್ವಿ ನಾನು ಮಕ್ಕಳು ಎಲ್ಲ ಇವರು ಎಲ್ಲ. ಸೊ ಚಲೋ ಅನ್ನಿಸ್ತು. ನಿಮ್ಗೆ ಹೆಂಗೆ ಅನ್ನಿಸ್ತದ ಮಾಡಿ ಬರ್ತದೆ. ಭಾಳಷ್ಟು ಜನರಿಗೆ ಬರಲ್ಲ ಅಂತಲ್ಲ, ಯಾರಿಗೆ ಬರಲ್ಲ ಅವರು ಮಾಡಿ ನೋಡ್ರಿ, ಚಲೋ ಇರ್ತದ, ಭಾಳ ಟೇಸ್ಟಿ ಅನ್ನಿಸ್ತದ. ಇನ್ನೊಂದು ಏನು ಸ್ಕಿಪ್ ಮಾಡೀನಿ ಅಂದ್ರೆ ಅವತ್ತು ತುಪ್ಪ ಅಂತೂ ಹಾಕಿ ತೋರಿಸ್ದೆ ನಾನು ನಿಮ್ಗೆ. ನಿಂಬೆಹಣ್ಣು ಹಾಕೋಬೇಕು ಲಾಸ್ಟಿಗೆ, ಅದು ತೋರಿಸಿಲ್ಲ. ಸೊ ನಿಂಬೆಹಣ್ಣು ಯಾರಿಗೆ ನಿಂಬೆಹಣ್ಣು ಹಾಕಿ ಬರಲ್ಲ ಅವರು ಹುಣಸೆ ಹುಳಿನೂ ಹಾಕೋಬೋದು. ಸೊ ಹಾಕ್ಕೊಂಡು ಟೇಸ್ಟ್ ಮಾಡಿ ನನಗೂ ಕಾಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವ್ಲಾಗ್ ಭಾಳ ಸ್ಪೆಷಲ್ ಅದ, ಯಾಕಂದ್ರೆ ಶಿವರಾತ್ರಿದು ಅದ. ನಮ್ಮ ಮನ್ಯಾಗ ಶಿವರಾತ್ರಿ ಹೆಂಗೆ ಮಾಡ್ತೀವಿ ಅನ್ನೋದು ನೆಕ್ಸ್ಟ್ ವ್ಲಾಗ್ನಾಗ ನೋಡುವಂತ್ರಿ. ಆಮೇಲೆ ಇನ್ನೊಂದು ಏನಂದ್ರೆ happy women's day to all womens, beautiful womens. So ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ನಾಗ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.